ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶೋಕ ಸಂತಪ್ತನಾದ ಶ್ರೀರಾಮನನ್ನು ಲಕ್ಷ್ಮಣನು ಸಮಾಧಾನಪಡಿಸಿದ್ದು ಎಂಬ ಎಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಸಮರ ಭೂಮಿಯಲ್ಲಿ ರಾಕ್ಷಸರಿಗೂ ಕಪಿನಾಯಕರಿಗೂ ಯುದ್ಧವಾಗುತ್ತಿರಲು ಶ್ರೀರಾಮನು ಆ ಉಭಯ ಬಲಗಳ ಕೋಲಾಹಲ ಧ್ವನಿಯನ್ನು ಕೇಳಿ ಜಾಂಬವಂತನನ್ನು ಕುರಿತು, ಎಲೈ ಜಾಂಬವಂತ, ರಣಭೂಮಿಯಲ್ಲಿ ಯುದ್ಧ ಮಾಡುತ್ತಿರುವ ರಾಕ್ಷಸರ ಮತ್ತು ಕಪಿವೀರರ ಕೋಲಾಹಲ ಧ್ವನಿಯು ಬಹಳವಾಗಿ ಕೇಳಿಸುತ್ತಿದೆ. ಹನುಮಂತನು ಅತಿ ಸಾಹಸವನ್ನು ಮಾಡುವಂತಿದೆ ಎಂದು ನುಡಿದು ಸಮಸ್ತ ಬಲವನ್ನು ಕೂಡಿಕೊಂಡು ಹನುಮಂತನು ಯುದ್ಧ ಮಾಡುತ್ತಿದ್ದ ಪಡುವಣ ಬಾಗಿಲಿಗೆ ಹೋಗಬೇಕೆಂದು ಜಾಂಬವಂತನಿಗೆ ತಿಳಿಸಿದನು. ಆಗ ಜಾಂಬವಂತನು ಸೇನಾ ಸಮೇತನಾಗಿ ಹೋಗುತ್ತಿರಲು ದಾರಿಯಲ್ಲಿ ಹನುಮಂತನು ಅವನನ್ನು ಕಂಡು ನಡೆದ ವಿಷಯವನ್ನು ತಿಳಿಸಿ ಅವರೊಡನೆ ಶ್ರೀರಾಮನ ಬಳಿಗೆ ಹೊರಟನು. ಹನುಮಂತನು ಶ್ರೀರಾಮನ ಸಮೀಪಕ್ಕೆ ಬಂದು ದುಃಖಾಕ್ರಾಂತನಾಗಿ ಮುಖ ಕಾಂತಿಗುಂದಿ ಆತನನ್ನು ಕುರಿತು, ಶ್ರೀರಾಮ, ಸಮರ ಭೂಮಿಯಲ್ಲಿ ನಾವೆಲ್ಲರೂ ನೋಡುತ್ತಿರಲು ಇಂದ್ರಜಿತುವು ತನ್ನ ರಥದ ಮೇಲೆ ಸೀತಾದೇವಿಯನ್ನು ಕರೆದುಕೊಂಡು ಬಂದು ರಾಮ ಎಂದು ಮೊರೆಯಿಡುತ್ತಿದ್ದ ಆ ದೇವಿಯ ಶಿರಸ್ಸನ್ನು ಛೇದಿಸಿದನು. ನಾನು ಅದನ್ನು ಕಂಡು ಮನೋವ್ಯಥೆಯನ್ನು ಸಹಿಸಲಾರದೆ ಆ ವೃತ್ತಾಂತವನ್ನು ನಿನಗೆ ಅರಿಕೆ ಮಾಡಬೇಕೆಂದು ಬಂದೆನು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ದುಃಖಾತಿಶಯದಿಂದ ಮೂರ್ಛಿತನಾಗಿ ಬುಡ ಕತ್ತರಿಸಿದ ಮರವು ನೆಲಕ್ಕೆ ಬೀಳುವಂತೆ ಬಿದ್ದನು. ಕಪಿನಾಯಕರು ವೇಗದಿಂದ ಓಡಿಬಂದು ಕಮಲಗಳಿಂದಲೂ ಕನ್ನೈದೆಲೆ ಪುಷ್ಪಗಳಿಂದಲೂ ಗಂಧೋದಕವನ್ನು ಅಗ್ನಿಜ್ವಾಲೆಯ ಮೇಲೆ ನೀರನ್ನು ಚಿಮುಕಿಸುವಂತೆ ಶ್ರೀರಾಮನ ಮೇಲೆ ಚಿಮುಕಿಸಿ ಶೈತ್ಯೋಪಚಾರವನ್ನು ಮಾಡಿದರು. ಲಕ್ಷ್ಮಣನು ದುಃಖಾಕ್ರಾಂತನಾಗಿ ತನ್ನ ತೋಳುಗಳಿಂದ ಶ್ರೀರಾಮನನ್ನು ಹಿಡಿದೆತ್ತಿ ಆತನನ್ನು ಕುರಿತು ಅರ್ಥ ಗಂಭೀರವಾದ ಮಾತುಗಳಿಂದ ಸಮಾಧಾನ ಹೇಳಿದನು. ಅಣ್ಣ, ತಂದೆಯ ಮಾತನ್ನು ಮೀರಬಾರದೆಂದು ರಾಜ್ಯವನ್ನು ಕೊಟ್ ಬಿಟ್ಟು ಧರ್ಮವೇ ಶರಣೆಂದಿರುವ ನಿನ್ನ ಧರ್ಮವು ಇಂಥ ಆಪತ್ತುಗಳನ್ನು ಪರಿಹರಿಸಿ ನಿನ್ನನ್ನು ರಕ್ಷಿಸಲಾರದೆ ವ್ಯರ್ಥವಾಯಿತು. ಆದ್ದರಿಂದ ಲೋಕದಲ್ಲಿ ಧರ್ಮವೇ ಇಲ್ಲವೆಂದು ಹೇಳಬೇಕು. ಧರ್ಮವಿದ್ದ ಪಕ್ಷದಲ್ಲಿ ಸಮಸ್ತ ಪ್ರಾಣಿಗಳು, ವೃಕ್ಷ ಪರ್ವತಾದಿಗಳು, ಭೂಮಿಯು ದೃಷ್ಟಿಗೋಚರವಾಗಿ ಕಾಣುವ ತೆರದಿಂದ ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳುವುದಿಲ್ಲವೇಕೆ?
ಆದ ಕಾರಣ ಧರ್ಮವೆಂಬುದು ಇಲ್ಲವೆಂದು ನನ್ನ ಮನಸ್ಸಿಗೆ ತೋರುತ್ತದೆ. ಧರ್ಮವು ಇರುವ ಪಕ್ಷದಲ್ಲಿ ಅದನ್ನೇ ಆಶ್ರಯಿಸಿರುವ ನಿನಗೆ ಇಂಥ ವಿಪತ್ತು ಬರಬಹುದೇ? ಅಧರ್ಮದಲ್ಲಿರುವ ರಾವಣನಿಗೆ ದುಃಖವಿಲ್ಲದೆ ಧರ್ಮಿಷ್ಠನಾದ ನಿನಗೆ ದುಃಖವು ಸಂಭವಿಸಿರುವುದರಿಂದ ಲೋಕದಲ್ಲಿ ಧರ್ಮ ಅಧರ್ಮಗಳೆರಡೂ ಇಲ್ಲವೆಂದು ನನ್ನ ಮನಸ್ಸಿಗೆ ತೋರುತ್ತದೆ. ಅದಲ್ಲದೆ ಧರ್ಮಿಷ್ಠನಾದವನಿಗೆ ದುಃಖವು ಸಂಭವಿಸುವುದರಿಂದಲೂ ಪಾಪಿಯಾದವನಿಗೆ ಸುಖವುಂಟಾಗುವುದರಿಂದಲೂ ಅನ್ಯೋನ್ಯ ವಿರುದ್ಧಗಳಾದ ಧರ್ಮ ಅಧರ್ಮಗಳಲ್ಲಿ ಧರ್ಮವೇ ಅಧರ್ಮವಾಗಿಯೂ ಅಧರ್ಮವೇ ಧರ್ಮವಾಗಿಯೂ ಫಲಗಳನ್ನು ಕೊಡುತ್ತಿದೆ. ಹಾಗಲ್ಲದೆ ಧರ್ಮವನ್ನು ಮಾಡಿದವರು ಸುಖವನ್ನೇ ಅನುಭವಿಸುವರೆಂದು ಹೇಳುವ ಪಕ್ಷದಲ್ಲಿ ಯಾರಲ್ಲಿ ಧರ್ಮವಿದೆಯೋ ಅವರಿಗೆ ಸುಖವೇ ಉಂಟಾಗಬೇಕು, ಯಾರಲ್ಲಿ ಅಧರ್ಮವಿದೆಯೋ ಅವರಿಗೆ ದುಃಖವೇ ಉಂಟಾಗಬೇಕು. ಧರ್ಮ ಅಧರ್ಮಗಳಿಂದ ಜನರು ಹೇಳುವಂತೆ ಕ್ರಮವಾಗಿ ಸುಖ ದುಃಖಗಳೆಂಬ ಫಲವಾಗುವುದಿಲ್ಲ. ಧರ್ಮಶೀಲರಾದವರು ದುಃಖವನ್ನು ಅನುಭವಿಸುತ್ತಾರೆ, ಅಧರ್ಮಶೀಲರಾದವರು ಸುಖವನ್ನು ಅನುಭವಿಸುತ್ತಾರೆ. ಐಶ್ವರ್ಯವು ಪುರುಷ ಪ್ರಯತ್ನದಿಂದಲೇ ಉಂಟಾಗುವುದಲ್ಲದೆ ಧರ್ಮದಿಂದ ಉಂಟಾಗಿ ಅಧರ್ಮದಿಂದ ಲಯವಾಗಿ ಹೋಗುವುದಿಲ್ಲ. ಆದ್ದರಿಂದ ನನ್ನ ಮನಸ್ಸಿಗೆ ಧರ್ಮ ಅಧರ್ಮಗಳೆರಡೂ ವ್ಯರ್ಥವೆಂದೇ ತೋರುತ್ತದೆ. ಧರ್ಮವು ಸ್ವತಃ ಫಲಜನಕವಲ್ಲವೆಂದು ಪುರುಷನ ಸಾಮರ್ಥ್ಯವನ್ನು ಅದು ಅವಲಂಬಿಸುವುದೆಂದು ಹೇಳುವುದಾದರೆ ಪುರುಷ ಸಾಮರ್ಥ್ಯ ಒಂದೇ ಸಾಕು, ಕೈಲಾಗದ ಧರ್ಮದಿಂದ ಆಗಬೇಕಾದ್ದೇನು? ನಮ್ಮ ತಂದೆಯಾದ ದಶರಥ ರಾಜನು ಹೇಳಿದ ಮಾತನ್ನು ಮೀರಬಾರದೆಂದು ಅದೇ ಸತ್ಯವೆಂದು ಪರಿಪಾಲಿಸುತ್ತಿದ್ದೀಯೇ? ಸಮಸ್ತ ಪ್ರಧಾನರು, ಋಷಿಗಳು, ಪುರಜನರು ಮೊದಲಾದವರ ಸಮ್ಮುಖದಲ್ಲಿ ನಿನಗೆ ಪಟ್ಟವನ್ನು ಕಟ್ಟುವುದಕ್ಕೆ ಪ್ರಯತ್ನ ಮಾಡಿ ಆಮೇಲೆ ಆ ಮಾತನ್ನು ಮೀರಿ ನಿನ್ನನ್ನು ವನವಾಸಕ್ಕೆ ಕಳುಹಿಸಿ ಹುಸಿಯನ್ನಾಡಿದ ದಶರಥ ರಾಜನನ್ನು ನಿಗ್ರಹಿಸಿ ನೀನು ಪಟ್ಟಾಭಿಷಿಕ್ತನಾಗದೆ ಹೋದೆ. ಆದ ಕಾರಣ ಶ್ರೀರಾಮ, ಲೋಕದಲ್ಲಿ ಮನುಷ್ಯನು ಕಾಲೋಚಿತವಾಗಿ ಧರ್ಮ ಅಧರ್ಮಗಳೆರಡನ್ನೂ ಮಾಡಬೇಕಲ್ಲದೆ ಬರಿಯ ಧರ್ಮವನ್ನೇ ಆಶ್ರಯಿಸಿಕೊಂಡಿದ್ದರೆ ಕೆಡುವನು. ಧರ್ಮಕ್ಕೆ ಸಾಧನವಾದುದು ಅರ್ಥವಲ್ಲದೆ ಮತ್ತೊಂದಲ್ಲ. ಅಂಥ ಧರ್ಮಕ್ಕೆ ಸಾಧನವಾದ ರಾಜ್ಯಾರ್ಥ ಸಂಪತ್ತುಗಳನ್ನು ಬಿಟ್ಟಿದ್ದರಿಂದ ನೀನು ಇಂಥ ಅವಸ್ಥೆಯನ್ನು ಪಡೆದೆ. ಲೋಕದಲ್ಲಿ ಅಧರ್ಮದಿಂದ ಸಂಪತ್ತುಗಳನ್ನು ದಿನ ದಿನಕ್ಕೆ ಹೆಚ್ಚಿಸಿಕೊಳ್ಳುವವನಿಗೆ ಪರ್ವತಗಳಿಂದ ಹುಟ್ಟಿದ ನದಿಗಳು ದಿನ ದಿನಕ್ಕೆ ಹೆಚ್ಚುವಂತೆ ಸಮಸ್ತ ಕಾರ್ಯಗಳು ಅಭಿವೃದ್ಧಿಯಾಗುವವು. ಗ್ರೀಷ್ಮ ಕಾಲದಲ್ಲಿ ದಿನ ದಿನಕ್ಕೆ ಚಿಕ್ಕ ಹಳ್ಳಗಳು ತಗ್ಗುವಂತೆ ಅರ್ಥವಿಲ್ಲದೆ ದೀನನಾದ ಪುರುಷನ ಕಾರ್ಯಗಳು ದಿನ ದಿನಕ್ಕೆ ಲಯವನ್ನೈದುವವು. ಅರ್ಥ ಸಂಪತ್ತುಗಳುಳ್ಳ ಪುರುಷನಿಗೆ ಬಂಧುಗಳು ಮಿತ್ರರು ಹೆಚ್ಚುವರು. ಲೋಕದಲ್ಲಿ ಅರ್ಥವಿರುವವನೇ ಗಣ್ಯ. ಅರ್ಥವನ್ನು ಬಿಟ್ಟವನಿಗೆ ಅನೇಕ ವಿಪತ್ ಆಪತ್ತುಗಳು ಸಂಭವಿಸುವವು. ಅಣ್ಣ, ಅರ್ಥವನ್ನು ಬಿಟ್ಟು ಧರ್ಮವೇ ಶರಣೆಂದು ನಡೆಯುವವರಿಗೆ ಲೋಕದಲ್ಲಿ ಸುಖವಿಲ್ಲ. ಶ್ರೀರಾಮ, ಏಳು, ಚೈತನ್ಯವನ್ನು ತಂದುಕೋ. ವೀರಾಗ್ರಣೆಯಾದ ನೀನು ಹೀಗೆ ಶೋಕಿಸಬಹುದೇ? ಮಹಾತ್ಮನು ಪುರುಷೋತ್ತಮನೂ ಆದ ನೀನು ನಿನ್ನ ಸ್ವಭಾವವೇನು, ನಿನ್ನ ನಿಜ ಸ್ವರೂಪವೇನು ಎಂಬುದನ್ನು ಜ್ಞಾಪಿಸಿಕೊ. ಈಗ ನನ್ನ ಸಾಹಸವನ್ನಾದರೂ ನೋಡು. ಜಾನಕಿ ದೇವಿಯ ಮರಣಕ್ಕೆ ನಿಮಿತ್ತನಾದ ರಾವಣನನ್ನು, ಅವನನ್ನು ಆಶ್ರಯಿಸಿದ ನಿಖಿಲ ರಾಕ್ಷಸರನ್ನು, ಲಂಕೆಯನ್ನು ಧ್ವಂಸ ಮಾಡುತ್ತೇನೆ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.